ಇವರು ಬಗ್ಗದೇ ಇಲ್ಲ ಅಂತಿದ್ರು, ಫುಲ್ಲು ಬಗ್ತಿರ್ಲಿಲ್ಲ ಇವರು.
ಹಾ ಸರ್, ಯೂಶಲಿ ಸರ್ಜರಿ ಹೇಳಿದಾಗ ನಿಮ್ಗೆ ಯಾಕೆ ಸರ್ಜರಿ ಬೇಡ ಅನ್ಸುತ್ತೆ ಸರ್?
ಹಾ ಸರ್, ಈ ಸರ್ಜರಿ ಯಾಕೆಂದ್ರೆ ಈಗ ಇರೋದು ದೇವ್ರ ಕೊಟ್ಟಿದ್ದು ಕಾಪಾಡ್ಕೋಬೇಕಲ್ಲ ಸರ್.
ಸತ್ಯ, ಕರೆಕ್ಟ್.
ಹಾ
ಸ್ನೇಹಿತರೆ ನಮಸ್ಕಾರ. ಆ, ಇವತ್ತು ಒಂದು ಟಿಪಿಕಲ್ ಕೇಸು ಅಂತ ಹೇಳ್ಬೋದು. ಯಾಕಂದ್ರೆ ಸರ್ವೈಕಲ್ ಮತ್ತೆ lumbar spondylosis with disc herniation, disc bulge ಈ ತರ ಇರ್ತಕ್ಕಂಥ ಒಂದು ಟಿಪಿಕಲ್ ಕೇಸ್. ಇವರು ನರಸಿಂಹಯ್ಯ ಸರ್ ಅಂತ, ಐವತ್ತಾರು ವರ್ಷ ವಯಸ್ಸು, ಮಂಡ್ಯ ಇಂದ ಬಂದಿರ್ತಕ್ಕಂಥವ್ರು. ಆ, ಇಲ್ಲಿ ಇವಾಗ ಇರೋದು ಬೆಂಗಳೂರು ನಾಗರಬಾವಿ.
ನಾಗರಬಾವಿ.
ಸೊ ಇವ್ರಿಗೆ ಯಾವ ತರ ಪೇನ್ ಇತ್ತು, ಹದಿಮೂರು ವರ್ಷದಿಂದ ಪೇನ್ ಇತ್ತು. ಅದು ಹೆಂಗೆಲ್ಲ ಜಾಸ್ತಿ ಕಡಿಮೆ ಜಾಸ್ತಿ ಆಗ್ತಾ ಬಂದು ಇವಾಗ ಹೆಂಗೆ ಕಡಿಮೆ ಆಗಿದೆ ಅಂತಕ್ಕಂಥದ್ದನ್ನ ಯಶೋಗಾಥೆನ ಕೇಳೋಣ. ಸೊ ಸರ್ ನಮಸ್ಕಾರ, ಪರಿಚಯ ಮಾಡ್ಕೊಳ್ಳಿ.
ಸರ್ ನಮಸ್ತೆ. ಹಾ, ನಮ್ಮ ಹೆಸರು ನರಸಿಂಹ ಅಂದ್ಬಿಟ್ಟು, ನೇಚರ್ ನಮ್ದು ನಾಗಮಂಗಲ, ಈ ಪ್ರೆಸೆಂಟ್ ಇರೋದು ನಾಗರಬಾವಿ, ಹಾ ಬೆಂಗಳೂರು. ಸೊ ಅಲ್ಲಿಂದ ಬಂದಿದ್ದೀನಿ. ಸೊ ಮೊದಲು ಸುಮಾರು ಸಿಕ್ಕಾಪಟ್ಟೆ ನೋವು ಅನುಭವಿಸಿದ್ದೀನಿ ಹೇಳ್ಬೇಕು ಅಂದ್ರೆ. ಇಲ್ಲಿ ಬಂದ್ಮೇಲೆ ನನಗೇನೋ ಒಂಥರ ದೇವ್ರ ವರ ಅಂತ
ಅಯ್ಯೋ
ತುಂಬಾ ಚೆನ್ನಾಗಿದೆ. ಈಗ ನಾನು ಬ್ಯಾಕ್ ಪೇನ್ ಎಲ್ಲ ಚೆನ್ನಾಗಿದೆ, ತೊಂದರೆ ಇಲ್ಲ, ಓಡಾಡ್ಬೋದು ಆರಾಮಾಗಿ, ಬಗ್ಬೋದು, ಎಲ್ಲ ಮಾಡ್ಬೋದು. ವಿತೌಟ್ ಆಪರೇಷನ್ ರೆಡಿ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ ನನಗೆ ತುಂಬಾ ಖುಷಿಯಾಗಿ ಟ್ರೀಟ್ಮೆಂಟ್ ತಗೋತೀನಿ.
ಸರ್, ನಿಮಗೆ ಇದು ನೀವು ಇಲ್ಲಿ ಬಂದ್ಮೇಲೆ ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ?
ಸರಿ, ಬಂದರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ.
ಹ್ಮ್
ಅದಕ್ಕಿಂತ ಮುಂಚೆ ಹೆಂಗಿತ್ತು?
ಹೆವಿ, ಸಿಕ್ಕಾಪಟ್ಟೆ ಹೆವಿ. ಎದ್ದೇಳಕ್ಕಾಗ್ತಲ್ಲ, ಮಂಚದಿಂದ ಮೇಕೆ ಎದ್ದು ಕೂತ್ಕೊಳ್ಳೋಕ್ಕಾಗ್ತಿರಲ್ಲ.
ಹ್ಮ್
ಇವನು ಬಚ್ಚಲ ಮಗು ಸ್ನಾನ ಮಾಡಕ್ಕೆ ಎದ್ದೇಳಕ್ ಆಗ್ತಿರಲಿಲ್ಲ, ಆ ತರ ಆಗಿತ್ತು. ಕಾಲು ಎತ್ತಿರಕ್ ಆಗ್ತಿರಲಿಲ್ಲ. ಇವಾಗೆಲ್ಲ ಎತ್ತೆಲ್ಲ ಮಾಡ್ಬೋದು, ತೊಂದರೆ ಇಲ್ಲ. ಜಸ್ಟ್ ಒಂದು ಅಂದ್ರೆ ಒಂದು ವಾರದಲ್ಲಿ ಇಷ್ಟು ಪ್ರಿಪ್ರೇಷನ್ ಆಗಿದೆ
ಹಾ ಹಾ ಇದಕ್ಕೆ ನಿಮ್ಗೆ ಬೇರೆ ಕಡೆ ಹೋಗಿ ತೋರಿಸಿ ಏನಿದೆ ಸರ್?
ಸರ್. ಬೇರೆ ಕಡೆ ಅದೇ ಬೆಡ್ ರೆಸ್ಟ್ ತಗೊಳ್ಳಿ, ಆಗಿಲ್ಲ ಅಂದ್ರೆ ಸರ್ಜರಿ ಅಂತ ರೆಫರ್ ಹೇಳಿದ್ರು.
ಸರ್ಜರಿ ಮಾಡಿ ಸರ್ಜರಿ ಮಾಡಿ ಅಂತ ಹೇಳಿ
ಹಾ, ಅವಾಗಲೇ ಸರ್ಜರಿ ಹೇಳಿದ್ರು, ಬಟ್ ನಾನು ಅವಾಯ್ಡ್ ಮಾಡ್ಕೊಂಡ್ಬಂದು ಈಗಲೂ ಅದೇ ತರ ಹೇಳಿದ್ರು. ಬೆಡ್ ರೆಸ್ಟ್ ಪರವಾಗಿಲ್ಲ ಅಂದ್ರೆ ಸರ್ಜರಿಗೆ ಇರುತ್ತೆ ಅಂತ ಹೇಳಿದ್ರು. ಹಂಗೆ ನಾನು
ನಾವು ಸರ್ಜರಿ ಬೇಡ ಅಂತ ಇದು ಮಾಡಿದ್ವಿ. ಮತ್ತೆ ಇಲ್ಲಿಗೆ ಬಂದ್ವಿ.
ಯೂಟ್ಯೂಬ್ ಅಲ್ಲಿ ನೋಡಿದಾಗ ಅಡ್ರೆಸ್ ಎಲ್ಲ ಕನ್ಫರ್ಮ್ ಆಯ್ತು, ಬರೋಣ.
ಹಾ, ನೋಡಿ ಪರವಾಗಿಲ್ಲ.
ಫಸ್ಟ್ ನೋಡಿದ್ದಾರೆ ಇದು ನೀವ?
ಇವ್ರೇ ನೋಡಿದ್ದು, ತುಂಬಾ ಹಿಂಸೆ ಮಾಡಿದ್ರು, ನೋಡು ನೋಡು ಅಂತ. ಮತ್ತೆ ನಾವು ನೋಡೋಣ ನಡೀರಿ ಅಂತ ಹೇಳಿಕ್ಕೆ ಸೀದಾ ಬಂದ್ಬಿಟ್ವಿ.
ಸೊ ಸರ್, ಯೂಶಲಿ ಸರ್ಜರಿ ಹೇಳಿದಾಗ ನಿಮ್ಗೆ ಯಾಕೆ ಸರ್ಜರಿ ಬೇಡ ಅನ್ಸುತ್ತೆ ಸರ್?
ಹಾ ಸರ್, ಈ ಸರ್ಜರಿ ಯಾಕೆಂದ್ರೆ ಈಗ ಇರೋದು ದೇವ್ರ ಕೊಟ್ಟಿದ್ದು ಕಾಪಾಡ್ಕೋಬೇಕಲ್ಲ ಸರ್.
ಸತ್ಯ, ಕರೆಕ್ಟ್.
ಹಾ, ಅದು ನೆಕ್ಸ್ಟ್ ಏನಾರ ಡ್ಯಾಮೇಜ್ ಆಯ್ತು ಅಂದ್ರೆ ಅದು ಪರ್ಮನೆಂಟ್ ಸಿಗಲ್ಲ.
ಅದೇನೆ.
ಹ್ಮ್ ಒರಿಜಿನಲ್.
ಅದು ನೇಚರ್ ಮೊದ್ಲಿಂದ ಏನಿರುತ್ತೆ ಅದು ಸಿಗಲ್ಲ. ನಾವು ಏನೋ ಮುರಿದೋರು ಕಟ್ಟಂಗಾಗತ್ತೆ.
ಹ್ಮ್
ಸೊ ಅದಕ್ಕೆ ನಾನು ಬೇಡ ಅಂದ್ಬಿಟ್ಟು ನನ್ನ ಮೈಂಡಲ್ಲಿ ಇದೆ. ಇದುವರೆಗೂ ಅಷ್ಟೇ, ಮುಂದ್ಗೂ ಅಷ್ಟೇ, ಯಾವುದೇ ಕಾರಣ ಏನೇ ಬಂದ್ರು ಇಲ್ಲಿ ಅವಾಯ್ಡ್ ಮಾಡ್ಬೇಕು ಹೊರತು ಸರ್ಜರಿಗೆ ಹೋಗ್ಬಾರ್ದು ಅಂತ ನನ್ನ ಒಂದು ಆಸೆ.
ಆ ನಿಮ್ಗೆ ಇವ್ರು ನೋಡ್ದಂಗೆ ಮುಂಚೆ ಏನೇನೆಲ್ಲ ಮಾಡಕ್ ಕಷ್ಟಪಟ್ಟಿದ್ದು?
ಹ್ಮ್ ಅಯ್ಯೋ, ತುಂಬಾ ಕಷ್ಟ ಬಿದ್ದಿದ್ದಾರೆ. ತುಂಬಾ ಅಂದ್ರೆ ಹಿಂಗೆ ಹಿಂಗ ಕಣ್ಣಲ್ಲೆಲ್ಲ ನೀರ್ ಬಿಟ್ಬಿಟ್ಟಿದ್ದಾರೆ ಇವರು. ಅಷ್ಟೊಂದ್ ಕಷ್ಟ ಬಿದ್ದಿದ್ದಾರೆ, ಅಷ್ಟು ನೋವು ಬಂದಿದೆ. ಇವಾಗಂತೂ ಪರವಾಗಿಲ್ಲ. ಮಾಡಿ ಹತ್ತಿ ಹೋಗಿದ್ದಾರೆ ನಿನ್ನೆ ಮೊನ್ನೆ ಎಲ್ಲ.
ಹೌದಾ?
ಹೌದು, ಮಾಡಿ ಹತ್ತಿ ಹೋಗಿ ಕೆಳಗೆ ಇಳ್ದು ಬಂದಿದ್ದಾರೆ, ತೆಂಗಿನಕಾಯಿ ಸುರ್ಕೊ ಬಂದಿದ್ದಾರೆ.
ಮುಂಚೆ ಸೆಲೆಕ್ಟ್ ಆಗ್ತಾರೆ ಕಾಯಿಲೆ?
ಇಲ್ಲ, ಹೆಂಗಂದ್ರೆ ಹಿಂಗ್ ನೋವು ಬರೋದು.
ಇಲ್ಲ ಇಲ್ಲ, ಹಿಂಗಂದ್ರೆ ಇಲ್ಲಿಂದ ನೋವು ಇಲ್ಲಿವರೆಗೂ ಬರೋದು.
ಆಮೇಲೆ ಕೆಮ್ಮಿದ್ರೆ ಇಲ್ಲಿ
ಹಾ
ಹಾ, ಆಗೋದು.
ಏರ್ ಒಂಥರ ಹಿಂಗ ಅಂದಂಗ ಆಗೋದು. ಹ್ಮ್ ಸ್ನಾನ ಮಾಡೋಕೆ ಕೆಮ್ಮದಾಗ ಹಂಗ ಈಗೆಲ್ಲ ಏನ್ ಪರವಾಗಿಲ್ಲ, ಆರಾಮ.
ಇವಾಗ ಪರವಾಗಿಲ್ಲ. ಹ್ಮ್
ಸೊ ಸ್ನೇಹಿತರೆ, ಇದು ಸರ್ವೈಕಲ್ ಮತ್ತೆ ಲಂಬರ್ ಸ್ಪಾಂಡಿಲೋಸಿಸ್ ಅಂತ ಬರುವಾಗ ಯೂಶಲಿ ಇದಕ್ಕೆ ಸರ್ಜರಿಯ ಅಡ್ವೈಸ್ ಬರಲ್ಲ. ಯಾಕಂತಂತಂದ್ರೆ ಎಲ್ಲಾ ಡಿಸ್ಕ್ಗಳು ಸ್ವೆಲ್ಲಿಂಗ್ ಬಂದಿರ್ತವೆ, ಎಲ್ಲಾ ಡಿಸ್ಕ್ ಅಲ್ಲಿ ಇನ್ಫ್ಲಮೇಷನ್ ಇರುತ್ತೆ. ಕುತ್ತಿಗಿರ್ತಕ್ಕಂಥ ಡಿಸ್ಕ್ ಅಲ್ಲೂ ಇನ್ಫ್ಲಮೇಷನ್ ಇರುತ್ತೆ, ಮತ್ತೆ ಇರ್ತಕ್ಕಂಥ ಡಿಸ್ಕ್ ಅಲ್ಲೂ ಇನ್ಫ್ಲಮೇಷನ್ ಇರುತ್ತೆ, ಮತ್ತೆ ಸೊಂಟದಲ್ಲಿ ಇರ್ತಕ್ಕಂಥ ಡಿಸ್ಕ್ ಅಲ್ಲಿ ಇನ್ಫ್ಲಮೇಷನ್ ಇರುತ್ತೆ. ಇವರು ಟಿಪಿಕಲ್ ರಿಪೋರ್ಟ್ ಅಲ್ಲಿ ಒಂದು ಆಲ್ಮೋಸ್ಟ್ ಇಲ್ಲೂ ಇಲ್ಲೂ ಇನ್ಫ್ಲಮೇಷನ್ ಇದೆ, ಇಲ್ಲೂ ಇನ್ಫ್ಲಮೇಷನ್ ಇದೆ, ಅಂತ ಬೆನ್ನಲ್ಲೂ ಇದೆ. ಅದ್ರ ಜೊತೆಗೆ ಒಂದು disc L five S one ಮತ್ತು ಬಲ್ಜ್ ಆಗಿದೆ. ಸೊ ಈ ತರ ಇರ್ತಕ್ಕಂಥ ಕಂಡೀಷನ್ ಅಲ್ಲಿ ಸರ್ಜರಿ ಮಾಡಿದ್ರು ಕೂಡ ಅದು ಫಲ ಕೊಡಲ್ಲ. ಯಾಕಂತಂದ್ರೆ ಎಲ್ಲಾ ಡಿಸ್ಕ್ ಇನ್ಫ್ಲಮೇಷನ್ ಇರುವಾಗ ಎಲ್ಲಾ ಡಿಸ್ಕ್ ನಾವು ಸರ್ಜರಿ ಮಾಡಕ್ ಆಗಲ್ಲ.
ಹಾ
ಒಂದು ಯಾವ್ದು ಹರ್ನಿಯಾ ಆಗಿದೆ ಅದಕ್ಕೆ ಮಾಡಿದ್ರು ಕೂಡ ಎಲ್ಲಾ ಡಿಸ್ಕ್ ಊದ್ಕೊಂಡಿರೋದ್ರಿಂದ ಅದರಿಂದ ಪೇನ್ ಬರ್ತಿರುತ್ತೆ. ಅದು ಒಂದು ಡಿಸ್ಕ್ ರಿಮೂವ್ ಮಾಡೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪರಿಹಾರ ಸಿಗೋದಿಲ್ಲ.
ಇಲ್ಲ,
ಸೊ ಹಂಗಾಗಿ ಸರ್ಜರಿ ಅಡ್ವೈಸ್ ಮಾಡ್ಬೋದಾಯ್ತು, ಬಟ್ ಅಡ್ವೈಸ್ ಮಾಡಿದ್ರೆ ನೋ ಪ್ರಾಬ್ಲಮ್. ಇವಾಗ ನೀವು ಹೇಳ್ದಂಗೆ ಭಗವಂತ ಕೊಟ್ಟಿರೋದು ಭಗವಂತ ಕೊಟ್ಟರೆ ನ್ಯಾಚುರಲ್ ನ್ಯಾಚುರಲ್ ಅದನ್ನ ನಾವು ಯಾವತ್ತೂ ಡಿಸ್ಟರ್ಬ್ ಮಾಡಬಾರ್ದು. ನ್ಯಾಚುರಲ್ ಆಗಿ ಅದನ್ನ ಏನು ಏನೇನೆಲ್ಲ ನಾವು ಚೇಂಜಸ್ ಮಾಡ್ಕೊಂಡಾಗ ನಮ್ಮ ಊಟದಲ್ಲಿ, ಜೀವನ ಪದ್ಧತಿನಲ್ಲಿ, ಮತ್ತೆ ಸ್ವಲ್ಪ ಇಂಜೆಕ್ಷನ್ ತಗೊಳೋದ್ರಲ್ಲಿ, ನಮ್ಮ ಬಾಡಿನಲ್ಲಿ ವಿಟಮಿನ್ಸ್ ಅದೆಲ್ಲ ಮೇಂಟೈನ್ ಮಾಡೋದ್ರಲ್ಲಿ, ನ್ಯೂಟ್ರಿಯೆಂಟ್ಸ್ ಮೇಂಟೈನ್ ಮಾಡೋದು, ಇದರಲ್ಲಿ ನಾವು ಎಷ್ಟು ಮೇಂಟೈನ್ ಮಾಡ್ಕೊಂಡು ನಾರ್ಮಲ್ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ನಾವು ಮಾಡ್ಕೋಬೇಕು.
ಸರಿ ಮಾಡ್ಬೇಕು.
ಸಪೋಸ್ ಅದನ್ನು ಸರ್ಜರಿ ಅಂತ ಕಟ್ ಮಾಡಿದೀವಿ, ಆವಾಗ ಕಟ್ ಮಾಡೋದು ಪ್ಲೇಟ್ ಹಾಕೋದು, ಅದು ಸೊ ಆ ಒಂದು ನ್ಯಾಚುರಾಲಿಟಿ ಕೆಟ್ಟೋಗ್ಬಿಡುತ್ತೆ ಕೆಟ್ಟೋಗ್ಬಿಡುತ್ತೆ.
ಹೌದು, ಡ್ಯಾಮೇಜ್. ಹ್ಮ್ ಹೋಗ್ತದೆ ಹೋಗ್ಬಿಡು.
ಮತ್ತೆ ಅವಾಗ ಅದು ಇವರು ಮುಂಚೆ ತರ ಇರಕ್ ಆಗಲ್ಲ, ಇವ್ರ ಮನಸ್ಥಿತಿನೇ ಚೇಂಜ್ ಆಗುತ್ತೆ.
ಹೌದು,
ಏನಾಗುತ್ತೆ, ನಾನು ಸರ್ಜರಿ ಆಗಿರೋ ಮನುಷ್ಯ, ಸೊ ನಾನು ಕಾಯಿ ಸುರಿಬಾರ್ದು, ನಾನು ಇದು ಮಾಡಬಾರ್ದು, ಅದ್ ಮಾಡ್ಬಾರ್ದು, ಇದೇ ತರ ಪರ್ಮನೆಂಟ್ ಆಗಿ ಬಂದ್ಬಿಡುತ್ತೆ.
ಐದು ಎತ್ತಬಾರ್ದು
ಸೊ ಹಂಗಾಗಿನೇ ಯೂಶಲಿ ನಾವು ಸರ್ಜರಿ ಸರ್ಜರಿ ಅಡ್ವೈಸ್ ಮಾಡಲ್ಲ. ಮತ್ತೆ ನಿಮ್ಮ ಕಾಯಿಲೆ ಏನ್ ಏಯ್ಟಿ ನೈಂಟಿ ಪರ್ಸೆಂಟ್ ವಾಸಿ ಆಯ್ತು, ಮತ್ತೆ ವಾಪಸ್ ಆಗಲ್ಲ. ಮತ್ತೆ ಇದು ಯಥಾಸ್ಥಿತಿ ಹಳೆ ತರ ಹೋಗಕ್ ಚಾನ್ಸೇ ಇಲ್ಲ. ಈಗ ನೀವು ಹೇಳಿದ್ರೆ ನಲ್ವತ್ತು ದಿನಗಟ್ಟಲೆ ನಾನು ಟ್ರಾಕ್ಷನ್ ಕೊಟ್ಟು ಮಳ್ಚಿಲ್ಲ ಕೊಟ್ಟಿಸ್ಕೊಂಡು ಇದು ಮಾಡಿದ್ದೆ ಅಂತ, ಅದು ಅದ್ರ ಬಗ್ಗೆ ಹೆಂಗೆ?
ಸರ್. ಅದು ರೋದನೆ ಆಗ್ಬಿಡ್ತು.
ಹಾ
ಮಳಚಿಲ ಕೆಂಪೇಗೌಡ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಟ್ವೆಂಟಿ ಡೇಸ್. ಮಳಚಿಲ ಈ ತರ ಪೇನ್ ಬಂತು, ಆಗ್ಲೂ ಎದ್ದೇಳಕ್ ಆಗ್ತಿಲ್ಲ, ಆಟೋ ಕೂತ್ಕೊಳಕ್ತಿಲ್ಲ. ಆ ಮಳಚಿಲ ಕಟ್ಬಿಟ್ಟು ನ್ಯಾತಾಕ್ಬಿಟ್ರು ಸರ್. ನ್ಯಾತಾಕ್ಬಿಟ್ಟಾಗ ಇಡೀ ಬಾಡಿ ಎಲ್ಲ ಫುಲ್ ಎಳಿತಾ ಇರ್ತದೆ, ನೋವು ಎದ್ದು ಓಡಾಡೋಣ ಅನ್ಕೋತದೆ.
ಹ್ಮ್
ಆ ಒಂದು ಇದಕ್ಕೆ ಎಲ್ಲಾರು ಆಪರೇಷನ್ ಮಾಡಿಸ್ಕೊಂಡು ಸಾಕು ಹಂಗ ಅನ್ಸೋದು.
ಹ್ಮ್
ಒಂದೊಂದ್ಸರಿ ಬೇಡ, ಏನ್ ಹಿಂಗೆ ಹೆಂಗ ಹಂಗ ಅನ್ಸ್ಬಿಟ್ಟಿದ್ರು, ಹೆಂಗ್ ಮಾಡೋ ಜೀವನನ, ಯಾವ ತರ ಇವಾಗ ಹೆಂಗ ಆಗ್ಬಿಟ್ಟಿದ್ರು.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಬಂದ್ಮೇಲೆ ಸ್ವಲ್ಪ ಹಂಗೆ ಮೇಂಟೈನ್ ಮಾಡ್ತಾ ಇದ್ದೆ.
ಹ್ಮ್
ಏನೋ ದೇವ್ರದಿಂದ ನನಗೆ ಮಡ್ರಾಸ್ ಸಿಕ್ತು.
ಸೊ ನೀವು ಇವ್ರನ್ನ ಮುಂಚೆ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಏನು ನಿಮ್ ಪರಿಚಯ ಮಾಡಿ.
ನಮಸ್ಕಾರ, ನಾನು ಸುನೀತಾ.
ಸುನೀತಾ.
ಇವರು ಈ ನೋವು ಅಂದ್ರೆ ಇವ್ರಿಗೂ ಇದ್ದಿದ್ದೆ, ಯಾವಾಗಿಂದಲೂ ನೋವು ಇದ್ದಿದ್ದೆ, ಆತರ ಏನಿಲ್ಲ. ಬಟ್ ಅಂದ್ರೆ ಅವ್ರು ಆಪರೇಷನ್ ಮಾಡಕ್ಕೂ ಹೇಳಿದ್ರು ಡಾಕ್ಟರ್. ಅವಾಗ ಆಪರೇಷನ್ ಮಾಡ್ಕೊಂಡ್ರೆ ಎಲ್ಲ ಹೇಳಿದ್ರು ನೋವು ಬರುತ್ತೆ, ಆಪರೇಷನ್ ಆದ್ರೂ ನೋವು ಬರುತ್ತೆ. ಇವ್ರ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ, ಕೇಳಿದ್ದಾರೆ ಇವ್ರು, ಅವ್ರು ಆಪರೇಷನ್ ಮಾಡಿಸ್ಕೊಂಡಿದಾರಲ್ಲ ಅವ್ರಿಗೆಲ್ಲ ಕೇಳಿದ್ದಾರೆ.
ಹ್ಮ್ ಹಾ ಹಾ
ಕೇಳ್ಬಿಟ್ಟು ಅವ್ರಂದ್ರು ಆಪರೇಷನ್ ಮಾಡ್ಸ್ಕೊಂಡ್ರು ನಮ್ಗೆ ನೋವು ಇದೆ ಅಂತ ಹೇಳಿದ್ರು.
ಹ್ಮ್
ಏನ್ ಮಾಡೋದು ಹಿಂಗೆ ನೋವು ಇದೆ ಅಲ್ಲ ಆಪರೇಷನ್ ಮಾಡಿಸ್ಕೊಂಡು ಮತ್ತೆ ಏನ್ ಮಾಡೋದು ಅಂತ ಇವ್ರ ಆಲೋಚನೆ ಮಾಡಿದ್ರು.
ಹ್ಮ್
ಆಲೋಚನೆ ಮಾಡಾದ್ಮೇಲೆ ಸರಿ ಇದೊಂದು ಅಡ್ರೆಸ್ ಸಿಕ್ತಂತ ಅವ್ ಹೋಗೋಣ ನಡಿ ಅಂತ ಹೇಳ್ದೆ.
ಹ್ಮ್
ಮತ್ತೆ ಇಲ್ಲಿ ಬಂದ್ರು.
ಸೊ ಇವಾಗ ಮುಂಚೆ ಏನೇನ್ ಮಾಡಕ್ ಕಷ್ಟಪಡ್ತಿದ್ರು?
ಇವರು ಬಗ್ಗದೇ ಇಲ್ಲ ಅಂತಿದ್ರು, ಫುಲ್ಲು ಬಗ್ತಿರ್ಲಿಲ್ಲ ಇವ್ರು.
ಹಾ ಹಾ
ಏನ್ ಮಾಡಿದ್ರು ಬಗ್ತಿರ್ಲಿಲ್ಲ, ಇಷ್ಟೇ ಕುತ್ಕೋಬೇಕು, ಇಷ್ಟೇ ಇದ್ ಮಾಡ್ಬೇಕು, ಹ್ಮ್ ಅಷ್ಟೇ.
ಹಾ ಆಮೇಲೆ ಮೆಟ್ಲತ್ತದು,
ಮೆಟ್ಲು ಮೆಟ್ಲು ವಾಕ್ ಮಾಡೋದು ಮಾಡ್ತಾ ಇದ್ರು, ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ರು, ಆತರ ಏನಿಲ್ಲ.
ವಾಕ್ ಮಾಡೋದು.
ನೋವು ಮಾತ್ರ ಇದ್ದಿದ್ದೇ ಇದ್ದಿತ್ತು.
ಇವಾಗ ಒಂದು ವಾರದಿಂದ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ಹೋದ್ಮೇಲೆ ಏನೇನ್ ಚೇಂಜಸ್ ಕಾಣ್ತಾ ಇದ್ದಾರೆ ಇವಾಗ?
ಹ್ಮ್ ಇವ್ರು ಹಿಂಗೆ ಅದೇ ಹುಷಾರ ಆಗಿದೆ ಇವ್ರಿಗೆ, ಪರವಾಗಿಲ್ಲ, ಆತರ ಏನಿಲ್ಲ. ನೋವು ಇವಾಗಂತೂ ಇಲ್ಲ, ಸ್ವಲ್ಪ ಇದೆ ಅಂತ.
ಹಾ
ಆದ್ರೆ ಪರವಾಗಿಲ್ಲ, ಚೆನ್ನಾಗಿದೆ, ಓಡಾಡ್ತಾರೆ, ಮನೇಲೆಲ್ಲ ಫುಲ್ ಓಡಾಡ್ತಾರೆ ಇವಾಗ.
ಮುಂಚೆ
ಮುಂಚೆ ಅದು ಹಿಡ್ಕೊಂಡ್ಬಿಟ್ಟಿದ್ರು ಹಾಸಿಗೆನ, ಒಂದ್ ವಾರದ ಮುಂಚೆ ಹಿಡ್ಕೊಂಡೇ ಬಿಟ್ಟಿದ್ರು.
ಹೌದಾ?
ಹ್ಮ್ ಆಗ್ತಿರ್ಲಿಲ್ಲ ಅವ್ರಿಗೆ, ಫುಲ್ಲು ನೋವು ಬಂದ್ಬಿಟ್ಟಿತ್ತು, ಆಗ್ತಿರ್ಲಿಲ್ಲ. ಇವಾಗ ಎಲ್ಲ ಓಡಾಡ್ತಾರೆ, ಅಡಿಗೆ ಎಲ್ಲ ಮಾಡಕ್ ಹೋಗ್ತಾರೆ, ಆತರ ಎಲ್ಲ ಮಾಡ್ತಾರೆ ಇವಾಗ.
ಸೊ ಇವಾಗ ಅವ್ರು ಅಡುಗೆ ಮಾಡಿದ್ರೆ ನಿಮ್ಗೇನ್ ತೊಂದ್ರೆ ಇಲ್ಲ?
ಆ ನಂಗೊಂದ್ ಸ್ವಲ್ಪ ತೊಂದ್ರೆ ಅಂದ್ರೆ ಮಾಡ್ತಾರೆ, ಆತರ ಏನಿಲ್ಲ. ಆ ನೋವು ಇದ್ದಾಗ ಮಾಡ್ತಿರ್ಲಿಲ್ಲ ಸರ್, ತುಂಬಾ ಕಷ್ಟ ಆಗಿತ್ತು ಅವ್ರಿಗೆ. ಇವಾಗ ಚೆನ್ನಾಗಿದೆ. ಹ್ಮ್
ಆ, ಮತ್ತೆ ಇನ್ನೊಂದು, ಇವ್ರದ್ದು ಏನ್ ಪಥ್ಯ ನಾನು ಒಂದು ವಾರದಿಂದ ಹೇಳಿದಿಲ್ಲ, ಪಥ್ಯ ಮಾಡೋಕೆ ಏನ್ ಕಷ್ಟ ಇದೆ?
ಹಾ ಇಲ್ಲ ಇಲ್ಲ, ಏನ್ ಕಷ್ಟ ಆಗ್ಲಿಲ್ಲ. ಅವರು ಪಥ್ಯ ಅಂದ್ರೆ ಪಥ್ಯ ಮಾಡಿದ್ದಾರೆ, ಅಂದ್ರೆ ತುಪ್ಪದಲ್ಲೆಲ್ಲ ಮಾಡ್ಕೊಂತೀನಲ್ಲ, ಹಾ ಅದಕ್ಕೆ ಚೆನ್ನಾಗಿ.
ಹಾ ಸರ್, ನಿಮ್ ನಡೆಯಕ್ಕೆ ಕಷ್ಟ ಆಗ್ತಿತ್ತು ಅಂದ್ರಲ್ಲ, ಮನೆ ಮುಂದೆ ಮೆಟ್ಲು ಹತ್ತಕ್ಕೆ ಒಂದು ವಾರದಿಂದ ಹತ್ತದ ಮೆಟ್ಲು ಅಂತ,
ಹ್ಮ್.
ಹ್ಮ್
ಸೊ ಮೆಟ್ಟಲು ಹತ್ತಿ ತೋರಿಸ್ತೀವಿ.
ಹ್ಮ್ ಓಕೆ.
ಹಿಂಗಿದ್ರು ಹಿಂಗೆ ಸೊಟ್ಟ ಸೊಟ್ಟ ಆಗಿತ್ತು.
ಹಿಂಗ್ ಬೆಂಡಾಗಿತ್ತಾ?
ಸ್ವಲ್ಪ ನೀವು ಸರ್
ಹಾ
ಹ್ಮ್ ಹೌದು.
ಎಷ್ಟು ಬೇಕಾಗ್ತದೆ.
ಹಾ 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 ಸ್ವಲ್ಪ ಸ್ಟಿಫ್ನೆಸ್, ಸ್ಟಿಫ್ನೆಸ್ ಕ್ಲಿಯರ್ ಆಗುತ್ತೆ.
ಇಲ್ಲಿ ಸ್ವಲ್ಪ ನೋಡಿ, ಸ್ವಲ್ಪ ಇಳಿತಾ ಇಲ್ಲಿ ಇಲ್ಲಿ ಸರ್, ಇಲ್ಲಿ ಆಮೇಲೆ ಸ್ವಲ್ಪ ಇಲ್ಲಿ ಇಲ್ಲಿ ಸ್ವಲ್ಪ ಅವಾಗ ನೀವು ಇನ್ನೂ ಇಷ್ಟೆಲ್ಲ ಇದೆ ಆಮೇಲೆ ಕೆಮ್ಮಲ್ಲಿ ಶೇಕ್ ಆಗುತ್ತೆ.
ಇಂಜೆಕ್ಷನ್ ಕೊಡ್ತೀನಿ. ಹಾ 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 ಹಾ
ಈಗ ಏನ್ ತೊಂದ್ರೆ ಇಲ್ಲ.
ಕಾಲಲ್ಲಿ ಸೆಟ್ ಆಗುತ್ತೆ.
ಸ್ವಲ್ಪ
ವಾವ್, ಸೂಪರ್.
ಕಾಲು ಅವತ್ತೇ ನೀವು ಇಂಜೆಕ್ಷನ್ ಕೊಟ್ಟಲ್ಲ, ಅವತ್ತೇ ನೀವು ಫುಲ್ ಎತ್ತಿತ್ತು ನೀವು.
ಹೌದು,
ಹ್ಮ್, ಎಷ್ಟು ಎತ್ತಿತ್ತು.
ಓಕೆ.
ಸ್ವಲ್ಪ ಅಂದ್ರೆ ಸ್ವಲ್ಪ ಆಯ್ತು ಸರ್.
ಹಾ ಹಾ ಅದು ಕ್ಲಿಯರ್ ಕೊಡ್ತೀನಲ್ಲ.
ಓಕೆ, ಏನ್ ತೊಂದ್ರೆ ಇಲ್ಲ.
ವಾ, ಎರಡು ಕಡೆ ಇರ್ತದಲ್ಲ.
ಹ್ಮ್.
Great sir, great great.
ಸ್ವಲ್ಪ ಅಂದ್ರೆ ಇದು ಈ ತರ ಆಗುತ್ತೆ.
ಹಾ ಹಾ ಅದನ್ನು ಸ್ಟ್ರೆಂಥನಿಂಗ್ ಬರ್ಬೇಕು. ಸ್ಟ್ರೆಂಥನಿಂಗ್ ಮಾಡೋಕೆ ನಾನು ಮೆಡಿಸಿನ್ ಕೊಡ್ತೀನಿ. ಬನ್ನಿ. ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಏನಾಗಿತ್ತು?
ಏನ್
ಅಂದ್ರೆ ಸರ್, ಇಲ್ಲಿಗೆ ಒಂದು ಕೇಸ್ ಟ್ರೀಟ್ಮೆಂಟ್ ತಗೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟ್ ಕರೆಕ್ಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಎಲ್ರಿಗೂ ಕೂಡ ಹೇಳ್ತೀನಿ. ಎಲ್ಲ ತಗೋಬೋದು, ಏನ್ ತೊಂದರೆ ಭಯ ಪಡೋದು ಬೇಕಾಗಿಲ್ಲ, ಆರಾಮಾಗಿ ಹೋಗ್ಬೋದು. ಬೇರೆ ಕಡೆ ಹೋಗಿ ಆಪರೇಷನ್ ಮಾಡಿ ತೀರ್ಸ್ಕೊಂಡು ಮೂರ್ ತಿಂಗಳು ಮೂರು ಸಲ ಇಲ್ಲಿ ಬಂದು ಟ್ರೀಟ್ಮೆಂಟ್ ಮಾಡಿ ಏಳ ತರ ಒಪ್ಪತ್ತೇಳು ಆರಾಮ.
ಸರಿ,
ಅದಂತೂ ಹೇಳಕ್ ಇಷ್ಟಪಡ್ತೀನಿ.
ನ್ಯಾಚುರಲ್ ಆಗಿ, ನ್ಯಾಚುರಲ್ ನ್ಯಾಚುರಲ್ ಭಗವಂತ ನಮ್ಮ ತಾಯಿ ಹೊಟ್ಟೆಯಿಂದ ಬಂದಾಗ ಯಾವ ರೀತಿ ಬಾಡಿ ಕೊಟ್ಟಿರ್ತಾನೋ ಅದೇ ಬಾಡಿಯಿಂದ ನಮ್ಮ ಮತ್ತೆ ವಾಪಸ್ ಅಲ್ಲಿ ಕಟ್ ಮಾಡಿಸ್ಕೊಂಡು, ಕೊಯ್ಸ್ಕೊಂಡು, ಅಲ್ಲಿ ಸ್ಟಿಚ್ ಹಾಕ್ಸ್ಕೊಂಡು ಅದು ಅಷ್ಟು ಇದಿಲ್ಲ.
ಹಾ, ಅದು ಹೌದು ಹೌದು. ಹ್ಮ್
ಹಂಗಾಗಿ ತುಂಬಾ ಧನ್ಯವಾದ.
ಇಲ್ಲೇನ್ ಮೋಸ ಆಗಲ್ಲ ಸರ್, ನ್ಯಾಚುರಲ್ ಆಗಿ ಮಾಡ್ತಾರೆ, ಹೇಳ್ತಾರೆ, ಏನೇನು ತಗೊಳ್ತಾರೆ ಅಷ್ಟೇ ಅಲ್ವಾ, ಇರುವುದು.
ಹೌದು ಹೌದು ಹೌದು.
ಆಮೇಲೆ ಎಲ್ಲ ಆರಾಮ ಬಂದು ಟ್ರೀಟ್ಮೆಂಟ್ ತಗೋ ಹೇಳಿದ್ರು.
ಚೆನ್ನಾಗಿದ್ದಾರೆ, ಒಟ್ನಲ್ಲಿ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಆಮೇಲೆ ಇಲ್ಲಿ ಇಲ್ಲಿ ಕೆಲಸ ಮಾಡೋ ಸ್ಟಾಫ್ಸ್ ಅಷ್ಟೇ ಚೆನ್ನಾಗಿ ಕೋಪರೇಟ್ ಇದೆ, ಚೆನ್ನಾಗಿ ಮಾತಾಡಿಸ್ತಾರೆ, ದೇವರ ಎಲ್ಲ ಚೆನ್ನಾಗಿದೆ.
ಹಾ ಸರಿಮಾ, ಸೊ
ಓಕೆ, ಧನ್ಯವಾದಗಳು ಸರ್, ಧನ್ಯವಾದ.
ಧನ್ಯವಾದ.